ದನಗಳ ಶೆಡ್ಡು ನಿರ್ಮಾಣದಲ್ಲಿ ಗೊಂದಲ ಉಂಟಾಗಿದ್ದು, ಅರ್ಜಿ ನೀಡಿ ಬೇಸತ್ತ ಜನರು ಇಂದು ಗ್ರಾಮ ಪಂಚಾಯತಿಗೆ ಎಮ್ಮೆ ತಂದು ಕಟ್ಟುವ ಮೂಲಕ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ನೂರ ಮೂವತ್ನಾಲ್ಕು ದನಗಳ ಶೆಡ್ಡು ಮಂಜೂರಾಗಿದ್ದು ರದ್ದು ಮಾಡಲಾಗಿದೆ ಅಂತ ಆರೋಪ ಕೇಳಿ ಬಂದಲ್ಲಿ belagavi ಜಿಲ್ಲೆಯ ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಅಧಿಕಾರಿಗಳು ಬಂದು ನಮ್ಮ ಸಮಸ್ಯೆ ಬಗೆಹರಿಸುವಂತೆ ಪಟ್ಟು ಹಿಡಿದಿದ್ದಾರೆ. ರೈತರು ಹಲವು ಬಾರಿ ದನಗಳ ಶೆಡ್ಗಾಗಿ ಅರ್ಜಿ ನೀಡಿದ್ರು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಭರವಸೆ ನೀಡಿ ಜಾರಿಕೊಂಡಿದ್ದಾರೆ ಅಂತ ದೂರಿದ್ದಾರೆ.
ರೈತರಿಗೆ ಅಪ್ರೂವಲ್ ಆಗಿದ್ದು ಶೇಡ್ಗಳು ಅವ್ರದ್ದು ಎನ್ ಎಮ್ ಆರ್ ಹಾಕಿತ್ತು, ಅದನ್ನ ಜೀರೋ ಮಾಡಿದ್ದಾರೆ.
ಹ್ಞೂ
ಆ ಬಿಲ್ ಬಂದಿಲ್ಲ, ಈಗ ಲ್ಯಾಪ್ಸ್ ಆಗೈತೆ ಅಂತ ಹೇಳಕತ್ತಿದ್ದಾರೆ. ಅದಕ್ಕೆ ಫೈಲ್ ರೆಡಿ ಮಾಡಿದ್ದಾರೆ, ಎಲ್ಲ ರೆಡಿ ಮಾಡಿದ್ದಾರೆ ಅವರು. ಇಲ್ಲಿ ಅವರು ತೋರಿಸಿದ್ದಾರೆ, ಬಿಲ್ ಹಾಕಿದ್ದು ಸಹಿತ ಇದೆ ಐತಿ.
ಹ್ಞೂ
ಈ ರೈತರು ಈಗ ಏನ್ ಮಾಡಿದಾರೆ, ಮಂಜೂರಿಗೆ ಯಾವ ಅಪ್ರೂವಲ್ಗೆ ಯಾವ ಹಣ ಅವರು ಕಟ್ಕೊಂಡಿದ್ದಾರೆ, ಸಾಲ ಮಾಡಿ ಅಲ್ಲಿ ಇಲ್ಲಿ ಅಲ್ಲಿ ಮಾಡಿದ್ರೆ ಕಟ್ಕೊಂಡಿದ್ದಾರೆ. ಅವ್ರ ಬಿಲ್ ಬರಲ್ಲ, ಅವ್ರ ದೇನೆ ಕಳೀತಾರೆ, ನೀವು ಕಳಿಬೇಕೇನಿಲ್ರಿ. ಈಗ ಅವರು ಲ್ಯಾಪ್ಸ್ ಆಗಿದಾವ ಅಂದ್ರೆ ಅವ್ರ ದೇನೆ ಹೆಂಗ್ ಕಳೀರಿ?
ಹ್ಞೂ
ಅವ್ರ ದನಗಳು ಕಟ್ಲಾಕ ಆಸರೆ ಆಯ್ತ್ರಿ, ಅವ್ರು ಸ್ವಂತ ಮಾಡ್ಕೊಂಡ್ರಿ. ಗೌರ್ಮೆಂಟ್ ಈ ಸರ್ಕಾರದಿಂದ ಬಂದಂತ ಅನುದಾನ ಏನ ಇವ್ರಿಗೆ ಮುಟ್ಟಿಲ್ರಿ, ಅದು ಮುಟ್ಬೇಕ್ರಿ. ಈಗ ಲ್ಯಾಪ್ಸ್ ಆಗೈತೆ ಅಂದ್ರೆ ಅವ್ರು ಎಲ್ಲಿ ಹೋಗ್ಬೇಕ್ರಿ, ಯಾರಿಗೆ ಕೇಳ್ಬೇಕ್ರಿ? ಎಷ್ಟು ಕೊಟ್ಟಿಲ್ರಿ ಅವ್ರು, ಕೊಟ್ಟಿಲ್ಲ.
ಇನ್ನೂ ಕೊಟ್ಟಿಲ್ಲ. ನೀವು
ಪಂಚಾಯತ್ ಸದಸ್ಯರು ನಮ್ಮ ಹೆಣ್ಮಕ್ಳು ಅದಾರಿ.
ಹಾಂ
ನಾವು ಹೆಣ್ಮಕ್ಳ ಮೆಂಬರ್ ಇರೋದ್ರಿಂದ ನಮಗೇನು ಕೇಳಬೇಡ್ರಿ ನೀವು ಅಂತ, ನಮಗೆ ಅಧಿಕಾರ ಇಲ್ಲ ಅಂತ ಅವ್ರು ಅಂತಾರೆ. ನಾವು ಕೇಳೋದಿಲ್ಲ. ಆದ್ರೆ ಇಲ್ಲಿ ಅಧ್ಯಕ್ಷರು ಸಹಿತ ಡೂಪ್ಲಿಕೇಟ್ ಇದಾರೆ, ಅವರೇ ಕಾರ್ಬಾರ್ ನಡೆಸ್ತಾರೆ. ನಮ್ಮದು ನಡೆಯಂಗಿಲ್ಲ ಅಂದ್ರೆ ಡೂಪ್ಲಿಕೇಟ್ ಅಧ್ಯಕ್ಷ ನಡೀತೈತ್ರಿ. ಮಹಿಳಾ ಅಧ್ಯಕ್ಷರು ಇದಾರೆ, ಅಲ್ಲಿ ಜೆಂಟ್ಸ್ ಬಂದ್ ಕಿಶನ್ ಕಾರ್ಬಾರ್ ಮಾಡ್ತಾರೆ. ನಮ್ಮ ಬಿಲ್ಗಳು ಲ್ಯಾಪ್ಸ್ ಮಾಡಿದ್ದಾರೆ. ಅದಕ್ಕೆ ನಮ್ಗೆ ಒಂದು ಸಿಟ್ಟು ಬಂದ್ ಕಿಶನ್ ನಾವು ದನಗಳಲ್ಲಿ ತಂದು ಕಟ್ಟಿದ್ದೀವಿ. ನಮಗೆ ಬರ್ಬೇಕ್ರಿ ಕೆಲಸ ಎಲ್ಲ ರೈತರಿಗೆ ಫಲಾನುಭವಿ ಬೆಳೆ ಬೇಕಾದ ಬಿಲ್ ಅವ್ರಿಗೆ ಸಿಗಬೇಕಾದ್ರಿ.
ಹ್ಞೂ
ಇದು ಮಾಡಿ ಇದು ಮಾಡ್ಯಾರ. ಮತ್ತೆ ಇಲ್ಲಿ ಏನು ಬಿಲ್ಲು ಕೂಡ ಹಾಕಿಲ್ಲ, ಲ್ಯಾಪ್ಸ್ ಆಗ್ಯಾವ ಅಂತ ಹೇಳ್ತಾರೆ. ಕೇಳಕ್ಕೆ ಹೋಗೋಣ.
ಹ್ಞೂ
ಮತ್ತು ಇವತ್ತು ನಾವು ಪದ್ರಿಂದ ಒಂದು ಸಾಲ ತಗೋ ಎಲ್ಲ ಮಾಡಿದೀವಿ ಎಲ್ಲ ಕಡೆದ. ಅದ್ರ ದುಡ್ಡು ಈ ಸರ್ಕಾರ ತಗೋ ಅನುದಾನ ರೈತರಿಗೆ ಮೋಸ ಮಾಡೋದಕ್ಕೆ ಹ್ಞೂ ನಮ್ಮ ಹತ್ರ ದುಡ್ಡಿಲ್ಲ, ನೀವು ಏನೋ ನಮಗೆ ಮಾಡಕ್ಕೆ ಹೋಗ್ಬಾರ್ದು, ಮತ್ತು ನಿಮ್ಮ ದುಡ್ಡು ಬಂದಾಗ ಮಾಡಂತ ಹೇಳ್ಬೇಕು. ಅದ್ರ ಸಲುವಾಗಿ ಇದನ್ನ ಮಾಡಕ್ಕೆ ಹಚ್ತಾರೋ ಮತ್ತು ಹಿಂಗೆ ಲ್ಯಾಪ್ಸ್ ಆಗ್ಯಾವ ಅಂತ ಹೇಳ್ಬಿಡ್ತಾರೋ. ಅದು ನಾವು ಐತ್ಲ ಮತ್ತೆ ಯಾವಂದ್ರೆ ಬೆಳಂಕಿ, ಬೆಳೂರು ಈ ಕಡೆ ಎಲ್ಲ ಮತ್ತೆ ದುಡ್ಕೋತ ಹೋಗ್ಬೇಕು. ಅವ್ರು ಸಾಲ ಕೊಟ್ಟು ತೋರಿಸ್ಬೇಕು ಆಗೈತೆ ಅಂತ ಹೇಳ್ತಾರೆ. ಅಂತ ನೀವು ಅಧ್ಯಕ್ಷ ಮೆಂಬರ್ ಹೇಳಿದಂಗ ಲ್ಯಾಪ್ಸ್ ಆಗಿದ್ದು ಬಾ ಅಂತಂದ. ಲ್ಯಾಪ್ಸ್ ಆಗಿದ್ದಂದ್ರೆ ಪ್ಲ್ಯಾನ್ ನಂಗೆ ಏನು ಗೊತ್ತಿಲ್ಲಪ್ಪ ತನ್ನಿ ಲಿಸ್ಟ್ ತೋರಿಸಿದಂಗೆ ಮುಂಜಾನೆ ಏನು ಕೇಳೋಣ ಪಂಚಾಯತಿಗೆ ಹೋಗಿ ಏನಂತಾರೆ ಕೇಳೋಣ ಅಂತ ನಾನು ಪಂಚಾಯತಿಗೆ ಬಂದಿದ್ದೀವಿ ಇವತ್ತು.
ಹಾಕಿದ ಬಳಿಕ ಇಂಜಿನಿಯರ್ ಸೇವ್ ಮಾಡಂತಿದ್ದು, ಸೇವ್ ಮಾಡಿಲ್ಲ ಅದು.
ಒಂದು ಒಂದುನೂರ ಮೂವತ್ತು ರೀ.
ಹಾಂ, ಅದ್ರೊಳಗೆ ನಾವು ಎಷ್ಟು ಎನ್ ಎಮ್ ಆರ್ ಹಾಕಿದ್ವಿ ಟೋಟಲ್?
ಹ್ಞೂ
ಐದು.
ಹ್ಞೂ ಏನ
ಅದ ಪ್ಲ್ಯಾನ ಲೇಟಾಗಿ ಬರ್ತದಲ್ಲ.
ಎಲ್ಲಿಂದ ರೀ?
ಅದ ಮುಂದೆ ಇವು ಇವು ಬರುವಂದ ಒಂದು ನಾಲ್ಕು ದಿವಸ ಜಾತ್ರೆ ಅಂತೇಳಿ ಸುಟಿ ಮಾಡಿದ.
ಹ್ಞೂ ಈಗ ಇಂಜಿನಿಯರ್ಗಳು ಕೆಲಸ ನಿಮ್ಮ
ಆಮೇಲೆ ಹ್ಞೂ
ಮತ್ತು ಇನ್ನು ಹೆಂಗೆ ರೀ ಎಮ್ಮೆ ಕಟ್ಯಾರ ಅವ್ರಿಗೇನು?
ಇಲ್ಲ ಮಾಡಿಸ ತರ್ಸ ಕೊಡ್ತೀವ ತಂದಿದ್ದೇವೆ ರೀ. ಮೊನ್ನೆ ಎಲ್ಲ ನಾವಾದರೂ ಎಲ್ಲ ಮೀಟಿಂಗ್ದಾಗ ಅದು ಅದೇ ಹೇಳ್ತೀವಿ ರೀ.
ಹ್ಞೂ.
ಸರ ಮೂವತ್ತೈದು ನಲ್ವತ್ತು ಮಂದಿ ಊಟ ಕಟ್ಟ್ಯಾರು, ಕಟ್ಸಿದ್ವಿ ಅವ್ರ ಕಡೆ, ಮತ್ತು ಅದನ್ನ ಬಿಲ್ ಕೊಡ್ಬೇಕಾಗೈತಿ ಅಂತ ನಾವು ಅವ್ರಿಗೆ ಆದ್ರೂ ಮಾತಾಡೀನಿ ರೀ.